ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗು Saturday vlog ಆಗಿದೆ. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಅತ್ತೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ತನು, ಇವಳು ಶ್ರೇಯ, ಇವ್ರು ನಮ್ಮ ಅತ್ತೆ ಮಕ್ಕಳು.
ಎಲ್ಲರೂ ಪಾನಿಪುರಿ ಬೇಕು ಅಂತ ಕೇಳ್ತಿದ್ರು. ಸೊ ಅದಕ್ಕೋಸ್ಕರ ಪಾನಿಪುರಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಒಂದು ಜಾರ್ಗೆ 8 ಒಣಗಿದ ಮೆಣಸಿನ್ಕಾಯಿ, ಹಾಗೆ 10 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೋಬೇಕಾಗುತ್ತೆ. ಹಾಗೆ ಒಂದು ಪ್ಲೇಟಲ್ಲಿ 2 ಇಂಚ್ ಆಗುವಷ್ಟು ಚಕ್ಕೆ, ಹಾಗೆ ಒಂದು 10 ಲವಂಗ, 1 ಸ್ಪೂನ್ ಆಗುವಷ್ಟು ಧನಿಯಾ, 1 ಸ್ಪೂನ್ ಆಗುವಷ್ಟು ಜೀರಿಗೆನ ತೆಗೆದಿಟ್ಕೊಂಡಿದ್ದೀವಿ ಈ ಕಡೆ. ಹಾಗೆ ಇದ್ರ ಜೊತೆಗೆ ಕೊತ್ತಂಬರಿ 1 ಹಿಡಿ ಆಗುವಷ್ಟು, ಪುದೀನನೂ 1 ಹಿಡಿ ಆಗುವಷ್ಟು ಎತ್ತಿಟ್ಕೊಂಡಿದ್ದೀವಿ. ಮೊದಲನೇದಾಗಿ ಇದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ ಅಂತ ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕು. ಇದನ್ನು ಒಂದು ಪಾತ್ರೆಗೆ ಹಾಕೋಬೇಕಾಗುತ್ತೆ. ಹಾಗೆ ಅದೇ ಜಾರಿಗೆನೆ ನಾವು ಎತ್ತಿಟ್ಕೊಂಡಿರೋಂಥ ಸ್ಪೈಸಸ್ ಅಂದರೆ ಈ ಧನಿಯಾ, ಜೀರಿಗೆ, ಚಕ್ಕೆ, ಲವಂಗ ಎಲ್ಲ ಏನು ಎತ್ತಿಟ್ಕೊಂಡಿದ್ದೀವಿ ಅದನ್ನು ಕೂಡ ಜಾರಿಗೆ ಹಾಕಿ ನಾವು ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಪುದೀನನ ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದು ಪೂರ್ತಿಯಾಗಿ ನುಣ್ಣಗಾಗೋ ಗಂಟನೂ ರುಬ್ಕೋಬೇಕಾಗುತ್ತೆ. ರುಬ್ಕೋಬೇಕಾದಾಗೇ ನಾವು 1 ಸ್ಪೂನ್ ಆಗೋಷ್ಟು ನಾವು ಈ ಕಲ್ಲು ಬರುತ್ತಲ್ಲ ಅದನ್ನು ಸೇರಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ಈಗ ಆಲ್ರೆಡಿ ಇದು ರೆಡಿಯಾಗಿದೆ. ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಕೂಡ ನಾನು ಆವಾಗಲೇ ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡಿದ್ನಲ್ಲ, ಯಾವ ಪಾತ್ರೆಗೆ ಹಾಕಿದ್ನೋ ಇದನ್ನು ಕೂಡ ಅದೇ ಪಾತ್ರೆಗೆ ಹಾಕ್ತಾಯಿದ್ದೀವಿ. ಇದನ್ನು ನಾವು ಒಂದು 3ರಿಂದ 4 ಆಗೋಷ್ಟು ಚೊಂಬಲ್ಲಿ ನೀರು ಹಾಕೋತಾ ಇದ್ದೀವಿ. ಹಾಗೆ ಒಂದು ಬೌಲಲ್ಲಿ ಹುಣಸೆಹಣ್ಣನ್ನ ನೆನೆಸಿಟ್ಕೋಬೇಕಾಗುತ್ತೆ. ಹಾಗೆ ಒಂದು ಹಿಡಿ ಆಗೋಷ್ಟು ಬೆಲ್ಲನ ತೆಗೆದಿಟ್ಕೊಂಡಿದ್ದೀವಿ. ಪೂರ್ತಿ ಹುಣಸೆ ನೀರೆಲ್ಲ ಹಾಕಿ ಬೆಲ್ಲ ಹಾಕಿ ಇದನ್ನು ಪೂರ್ತಿಯಾಗಿ ಕಲಿಸ್ಬಿಟ್ಟು ನಾವು ಇದನ್ನು ಕಾಯಿಸ್ಬೇಕಾಗುತ್ತೆ. ಪೂರ್ತಿ ಕುದಿ ಬರೋ ಗಂಟನೂ ಸ್ವಲ್ಪ ಕಾಯಿಸ್ಕೋಬೇಕಾಗುತ್ತೆ. ಇದು ಆಲ್ರೆಡಿ ಸ್ವಲ್ಪ ಕುದ್ದಿದೆ, ಇನ್ನೂ ಸ್ವಲ್ಪ ಕುದಿಬೇಕು. ಅಷ್ಟೊತ್ತಿಗೆ ಆಲೂಗೆಡ್ಡೆ ಬಟಾಣಿಗಳೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀವಿ. ಆಲೂಗೆಡ್ಡೆ ಎಲ್ಲ ಬೇಯಿಸಿದ್ರಿ, ಆದರೆ ಸಿಪ್ಪೆ ಮಾತ್ರ ಮಕ್ಕಳೇ ಬಿಡಿಸ್ತೀನಿ ಅಂತ ಅಂದರು. ಹೋಗಲಿ ಬಿಡಿಸ್ಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿದ್ರಿ ಬಿಡಿಸೋಕ್ಕೆ.
ಆಲೂಗೆಡ್ಡೆ ಬಟಾಣಿನ ಮಾಮೂಲಿ ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಹಾಕ್ಕೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಹಾಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ನಿಮಗೆ ಈರುಳ್ಳಿ ಎಷ್ಟು ಬೇಕೋ ಅದ್ರ ಮೇಲೆ ನಿಮ್ಗೆ ಇಷ್ಟ, ಅದು ನಿಮಗೆ ಈರುಳ್ಳಿ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು. ನಮಗೆ ಇಷ್ಟು ಸಾಕಾಗುತ್ತೆ, ಯಾಕಂದರೆ ಮಕ್ಕಳೆಲ್ಲ ತಿಂತಾರೆ ಅಂತ ಅಂದ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಈರುಳ್ಳಿನ ಹಾಕ್ಕೊಂಡಿದ್ದೀವಿ. ಬಟ್ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅಷ್ಟೊತ್ತಿಗೆ ಪಾನಿನೂ ಕೂಡ ರೆಡಿಯಾಗಿತ್ತು. ಇದಕ್ಕೆ ಸ್ವಲ್ಪ ಒಂದೆರಡರಿಂದ 3 ಹಸಿಮೆಣ್ಸಿನ್ಕಾಯಿ ಹಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಹಾಗೆ ನಿಂಬೆಹಣ್ಣು ಸ್ಲೈಸ್ ಮಾಡಿ ಒಂದೆರಡು ಸ್ಲೈಸ್ ಹಾಕ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀವು ಚಾಟ್ ಮಸಾಲ ಹಾಕ್ಕೊಂಡ್ರೆ ಪಾನಿ ರೆಡಿ ಆಗಿರುತ್ತೆ. ನಿಮಗೆ ಬೇಕಿದ್ದರೆ ಈರುಳ್ಳಿನೂ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಹಾಕೋದ್ರಿಂದ. ಆಗಾಗ ಮಧ್ಯ ಮಧ್ಯದಲ್ಲಿ ಸಿಗುತ್ತೆ ಅಂತ. ನೀವು ಬೇಕಾದರೆ ಈರುಳ್ಳಿ ಆಪ್ಷನಲ್ಲೂ ನೀವು ಬೇಕಿದ್ದರೆ ಹಾಕೋಬೋದು. ಇಲ್ಲಿ ತುಂಬ ಜನ ಇರೋದ್ರಿಂದ ಪೂರಿನೆಲ್ಲ ಒತ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ರೆಡಿ ಹೊರಗಡೆಯಿಂದನೇ ತರಿಸಿದ್ರೆ, ಅಂದರೆ ಈ ಸಂಡಿಗೆ ಟೈಪ್ ಇರುತ್ತೆ ಅದು, ಪೂರಿ ಥರ ಎಣ್ಣೆಲಿ ಕರಿಯೋವಂಥದ್ದು ಹೊರಗಡೆನೇ ತರಿಸಿದ್ರಿ. ಯಾಕೆ ಅಂತಂದರೆ ಮನೆ ನಿಮಗೆ ಆಲ್ಮೋಸ್ಟ್ ಮನೇಲಿ ತುಂಬ ಜನ ಇರೋದ್ರಿಂದ ಗೊತ್ತು, ಅದಕ್ಕೋಸ್ಕರ ನಾವು ಪೂರಿ ಒತ್ಕೊಂಡು ಕುತ್ಕೊಳ್ಳಿಲ್ಲ. ಸೊ ಇವಾಗೆಲ್ಲ ಪೂರಿ ಎಲ್ಲ ಕರ್ದು ಈ ಥರ ಎತ್ತಿಟ್ಕೋತಾ ಇದ್ವಿ. ಪೂರ್ತಿ ಇದನ್ನು ಬ್ರೌನಿಷ್ ಆಗಂತಲೂ ಕರಿಬೇಕಾಗುತ್ತೆ. ಹಾಗೆ ಆಚೆ ಕಡೆ ರೇಖಾ ಎಲ್ರಿಗೂ ಪೂರಿ ಹಾಕೋತಿದ್ಲು. ಆ್ಯಕ್ಚುಲಿ ಪಾನಿಪುರಿನೂ ಅವಳೇ ಮಾಡಿದ್ದು. ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ಮಕ್ಳುಗಳು ಕೂಡ ತುಂಬಾ ಇಷ್ಟ ಅಂತಿರ್ತಾರೆ. ಅಂದರೆ ಮಕ್ಳುಗಳಿಗೆ ಇಂಥ ಫುಡ್ಗಳನ್ನು ನಾವು ಹೊರಗಡೆ ಹೋಗಿ ತಿನ್ಸೋದು ಬದಲು ಮನೆಯಲ್ಲೇ ಮಾಡಿಕೊಟ್ಬಿಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ತುಂಬಾ ಚೆನ್ನಾಗಿತ್ತು ಪಾನಿಪುರಿ ಅಂತೂ. ಈ ರೆಸಿಪಿ ನನಗೆ ತುಂಬ ಇಷ್ಟ ಆಯಿತು ರೇಖಾ ಮಾಡಿದ್ದು.
ನಿಮ್ಗೆ ಯಾವ್ದು ಹೇಳಿದ್ನವ?
ಪಪ್ಪಿಗೆ.
ನಿನ್ನಿಂದ ಸ್ಟಾರ್ಟ್ ಮಾಡ್ತೀನಿ. 14 ಟೇಬಲ್ ಪ್ರಾಕ್ಟೀಸ್ ಮಾಡಿಯಾ? ಪಾನಿ ಕೊಡ್ರಕ್ಕೆ ಮೊದಲು, ಆಮೇಲೆ ಕೇಳ್ತೀನಿ.
ಪಾನಿ ಹಾಕ್ಬೇಕಾ?
ಪಾನಿ ಹಾಕಿಸ್ಕೊಂಡಿಲ್ವಾ? ಸುಮಿತ್ರನೂ ರೇಖಾನೂ ಮಕ್ಳುಗಳಿಗೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಅವ್ರಿಗೆ ತಿನ್ನಿಸ್ತಿದ್ರು ಮಕ್ಳುಗಳಿಗೆ ಎಲ್ರಿಗೂ. ಮಕ್ಳುಗಳು ಅವರು ಕೂಡ ಒಂದು ಅರ್ಧ ಗಂಟೆ ಗಂಟೆನೇ ತಿಂದಿದ್ದಾರೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಿನ್ನಲಿ ಅಂತ ಅಂದ್ಬಿಟ್ಟು ದೊಡ್ಡವರೆಲ್ಲ ಸುಮ್ಮನೆ ಕುತ್ಕೊಬಿಟ್ಟಿದ್ರು. ಇವ್ರದ್ದೆಲ್ಲ ತಿಂದಿದ್ದೆಲ್ಲ ಆದಮೇಲೆ ನಾವು ತಿನ್ನೋಣ ಅಂತ ಅಂದ್ಬಿಟ್ಟು.
<laughs>
ಪರವಾಗಿಲ್ಲ ಹೇಳು.
ಏನಂತ ಹೇಳಿ? I am Shreya. I am from Gadag.
ಇವಳ ಹೆಸರು ಶ್ರೇಯಾ, ನನ್ನ ಮುದ್ದಿನ ಸೊಸೆ ಅಂತಲೇ ಹೇಳ್ಬೋದು. ಇವಳು ನನಗೆ ನಮ್ಮ ನಾದಿನಿ ಮಗಳು. ಎಷ್ಟು ಟ್ಯಾಲೆಂಟ್ ಇದ್ದಾಳೆ ಅಂದರೆ ಇವಳಂತೂ ಏನೇ ಒಂದು ಹೇಳಿದ್ರು ಸಡನ್ನಾಗಿ ರಿಯಾಕ್ಟ್ ಮಾಡ್ತಾಳೆ. ಹಾಗೆ ನಾವೇನೇ ಪಟ್ ಅಂತ ಹೇಳಿದ್ರು ಅದಕ್ಕೆ ಪಟ್ಟಂತ ಉತ್ತರ ಕೊಡ್ತಾಳೆ. ಒಂದು 5 ನಿಮಿಷನೂ ಯೋಚನೆ ಮಾಡೋದಿಲ್ಲ, ಅಷ್ಟು ಫಾಸ್ಟ್ ಇದ್ದಾಳೆ. ಇವಳ ಜೊತೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಇಷ್ಟ ಆಗ್ತಾಳೆ ಇವಳು. ಹಾಗೆ ಮಕ್ಳುಗಳೆಲ್ಲ ಪಾನಿಪುರಿ ಎಲ್ಲ ತಿಂದಾದಮೇಲೆ ದೊಡ್ಡವರು ಕೂಡ ಪಾನಿಪುರಿ ತಿಂದು ಅಂತ ಅಂದ್ಬಿಟ್ಟು ಟೀನೂ ಕುಡಿದ್ರಿ. ಹಾಗೆ ಅಡುಗೆಗೂ ರೆಡಿ ಮಾಡ್ತಿದ್ರು ಚಿಕ್ಕಿ. ಚಿಕ್ಕಿ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಿದ್ರು. ಇವತ್ತಿನ ವ್ಲಾಗು ಈ ಥರ ಇತ್ತು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನಷ್ಟು ಸಪೋರ್ಟ್ ಮಾಡಿ. ನಾನು ನಿಮ್ಮ ನಂದಿನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. Thank you, thank you so much. Love you all. Bye.